ನವಲಗುಂದ 10ನೇ ತರಗತಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣದ ಜೊತೆಗೆ ಒಳ್ಳೆಯ ಫಲಿತಾಂಶವು ತರುವಂತೆ ಈಗಿನಿಂದಲೇ ಮುಖ್ಯೋಪಾಧ್ಯಾಪಕರು ಪ್ರಯತ್ನ ಮಾಡಬೇಕು. ಅಂದಾಗ ಮಾತ್ರ ಕ್ಷೇತ್ರದ ಎಸ್ಎಸ್ಎಲ್ಸಿ ಫಲಿತಾಂಶ ಚೆನ್ನಾಗಿ ಆಗಲು ಸಾಧ್ಯವೆಂದು ಶಾಸಕ ಎನ್.ಎಚ್. ಕೋನರಡ್ಡಿ ಹೇಳಿದರು. ಅವರು ಸೋಮವಾರ ಪಟ್ಟಣದ ಶಿಕ್ಷಕ ಭವನದಲ್ಲಿ ನಡೆದ ಶಿಕ್ಷಕರ ಸಭೆಯಲ್ಲಿ ಮಾತನಾಡದ್ದು, ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಉತ್ತಮ ಜೀವನದ ಕನಸನ್ನು ಕಾಣಬೇಕು. 10ನೇ ತರಗತಿ ಫಲಿತಾಂಶ ಅವರ ಜೀವನವನ್ನು ರೂಪಿಸುತ್ತದೆ. ಮಕ್ಕಳ ಜೀವನವನ್ನು ರೂಪಿಸುವ ಕೆಲಸ ಪ್ರತಿಯೊಬ್ಬ ಶಿಕ್ಷಕರದ್ದು ಆಗಬೇಕೆಂದು ಹೇಳಿದರು. ಈಗಿನಿಂದಲೇ ಕ್ಷೇತ್ರದ ಮಕ್ಕಳ ಹೆಚ್ಚಿನ ಸಂಖ್ಯೆಯಲ್ಲಿ ತೇರ್ಗಡೆ ಹೊಂದುವುದರ ಜೊತೆಗೆ ಒಳ್ಳೆಯ ಅಂಕವನ್ನು ಪಡೆದುಕೊಳ್ಳುವ ಕಾರ್ಯ ಮುಖ್ಯೋಪಾಧ್ಯಾಪಕರ ಕೈಗೊಳ್ಳಬೇಕು. ಹೆಚ್ಚುವರಿ ತರಗತಿಗಳನ್ನು ಹಾಕಿ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ ಎಂದು ಶಿಕ್ಷಕರಲ್ಲಿ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಿಸಿದರು. ಈ ಸಂದರ್ಭದಲ್ಲಿ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಕೆಳದಿಮಠ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್.ಬಿ. ಮಲ್ಲಾಡ, ಎ.ಬಿ. ಕೊಪ್ಪದ, ಎಸ್.ಎಫ್. ನೀರಲಗಿ, ಎನ್.ಎಸ್. ತಾಳಿಕೋಟಿಮಠ, ವಿ.ಎಂ. ಹಿರೇಮಠ, ಎಸ್.ವೈ. ಕಳಸಾಪುರ, ಎಸ್.ಎಚ್. ಹರಕುಣಿ, ಗಣೇಶ ಹೊಳೆಯಣ್ಣವರ, ತಾಲೂಕಿನ ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಉಪಸ್ಥಿತರಿದ್ದರು. Prajadhwani Kannada News, Navalgund.
ಅದಕ್ಕೆ ಎಜುಕೇಶನ್ ಬಗ್ಗೆ ನಾವು ಅಲರ್ಟ್ ಆಗಿರ್ಬೇಕು. ಫಸ್ಟ್ ಸ್ಟ್ಯಾಂಡರ್ಡ್ ಕ್ಲಾಸ್ ಎಷ್ಟು ಬಂದು ತಗೋತೀವಿ, ಅವ್ರು ಸೆಕೆಂಡ್ ಬರ್ಬಾರ್ದು, ಅವ್ರಿಗೆ ಏನು ನಾವು ದಾರಿ ಹಾಕ್ಬೇಕು? ಸೆಕೆಂಡ್ ಕ್ಲಾಸ್ ಅವ್ರಿಗೆ ಏನು ತಗೋತೀರಿ ಕ್ಲಾಸ್, ಅವ್ರಿಗೆ ಥರ್ಡ್ ಬಂದಾಗ ಏನು ಮಾಡ್ತೀವಿ? ಥರ್ಡ್ ಅವ್ರು ಫೋರ್ತ್ ಬಂದಾಗ ಏನು ಮಾಡ್ತೀವಿ? ಫಿಫ್ತ್ ಒಂದು ಸ್ವಲ್ಪ ಟಫ್ ಆಯ್ತು ಅಂದ್ರೆ ಆರನೇ ಕಲಿಯೋದು ಎಕ್ಸಾಮ್ ಮಾಡಿ. ನಿಮ್ಮಟ್ಟಿಗೆ ನೀವೇ ಕ್ವಶನ್ ಪೇಪರ್, ನೀವೇ ಟೀಚರ್, ಅವರ ಉತ್ತರಾಧಿಕಾರಿ ನೀವು. ಯಾವ ಮಕ್ಕಳು ನೀವು ಬೆಳೆಸ್ತಿರಲ್ಲ, ಎಂದೂ ನಿಮ್ಮ ಜೀವನದಾಗ ಅವ್ರು ನಿಮ್ಮ ಮರೆಯಕ್ಕೆ ಸಾಧ್ಯ ಇಲ್ಲ. ಅಂತ ಕಾಂಪಿಟೇಷನ್ ಜಗತ್ತು. ಇವತ್ತು ಅಕಸ್ಮಾತ್ ನೀವು ತಪ್ಪಿ ನೀವೇನು ಪ್ರಿಪೇರ್ ಆಗದೆ ಅಕಸ್ಮಾತ್ ದಾರಿಗೆ ಒಂದು ಕಾಸು ಹೇಳ್ತೀರಂದ್ರೆ, ಟೀಚರ್ ತಪ್ಪು ಮಾಡಿದೀನಿ ಅಂತ ಹುಡುಗರು ಕೇಳ್ತಾರೆ.